ಟ್ರಾಫಿಕ್ ಜಾಮ್ನಲ್ಲಿ ಕಾರಿನ ಮೇಲೇರಿ ಹುಚ್ಚಾಟವನ್ನ ಮೆರೆದಿದ್ದಾರೆ. ಬೆಂಗಳೂರಿನ ಮೇಕ್ರಿ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಏರ್ಪೋರ್ಟ್ನತ್ತ ಪ್ರಯಾಣವನ್ನ ಬೆಳೆಸ್ತಾ ಇದ್ದಂತಹ ಸಂತೋಷ ಮೈಸೂರಿನಿಂದ ಬೆಂಗಳೂರಿನ ಏರ್ಪೋರ್ಟ್ಗೆ ಪ್ರಯಾಣವನ್ನ ಮಾಡ್ತಾ ಇದ್ರು. ಪ್ರಯಾಣ ವೇಳೆ ಸ್ಪೀಡ್ ಆಗಿ ಹೋಗುವಂತೆ ಡ್ರೈವರ್ಗೆ ಟಾರ್ಚರ್ ಅನ್ನ ಕೊಟ್ಟಿದ್ದಾರೆ. ಟ್ರಾಫಿಕ್ ಜಾಮ್ ಕಣ್ ಕಾಣ್ತಾ ಇಲ್ವಾ ಅಂತ ಹೇಳಿ ಕ್ಯಾಬ್ ಡ್ರೈವರ್ ರಿಯಾಕ್ಟ್ ಮಾಡಿದ್ದಾರೆ. ಡ್ರೈವರ್ ಮಾತಿಗೆ ಕೋಪಗೊಂಡಂತಹ ಸಂತೋಷ್ ಏಕಾಏಕಿ ಡ್ರೈವರ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಬದ್ರಿನಾಥ ದರ್ಶನಕ್ಕೆ ಹೊರಟಿದ್ದವನಿಂದ ಇದೀಗ ಕಿರಿಕಿರಿ ಉಂಟಾಗಿದೆ. ಕ್ಯಾಬ್ ಇಳಿದು ಕಾರಿನ ಮೇಲೇರಿ ಮಂಗನಂತೆ ಹುಚ್ಚಾಟವನ್ನ ಮಾಡಿದ್ದಾನೆ. ಸಂತೋಷ್ನ ಹುಚ್ಚಾಟದಿಂದ ಮತ್ತಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಟ್ರಾಫಿಕ್ ಜಾಮ್ ಕಿರಿಕಿರಿಗೆ ವಾಹನ ಸವಾರರಿಂದಲೂ ಕೂಡ ಸಂತೋಷ್ಗೆ ಗೂಸಾ ಬಿದ್ದಿದೆ. ಸ್ಥಳಕ್ಕೆ ಬಂದಂತಹ ಪೊಲೀಸರ ಮೇಲೂ ಹಲ್ಲೆಯನ್ನ ಮಾಡಿರುವಂತಹ ಸಂತೋಷ್ ಹುಚ್ಚಾಟ ಮಿತಿ ಮೀರಿದ್ದಕ್ಕೆ ಕೈಕಾಲ್ ಕಟ್ ಹಾಕಿದ್ದಾರೆ ಪೊಲೀಸ್ನವರು. ಸಂತೋಷ್ನನ್ನ ಬಂಧಿಸಿದ್ದಾರೆ Sadashivanagar ಪೊಲೀಸ್ನವರು. ಇನ್ನೇನಾಗತ್ತೆ ಹೇಳಿ, ಪೊಲೀಸ್ನವರು ಬಂದಂತಹ ಸಂದರ್ಭದಲ್ಲಿ ಅವ್ರ ಮಾತಿಗಾದರೂ ಸ್ವಲ್ಪ ಬೆಲೆ ಕೊಡಬೇಕು. ಯಾಕೆಂದ್ರೆ ಮೊದಲೇ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಿರಿಕಿರಿ, ಆ ಕಿರಿಕಿರಿಯಲ್ಲಿ ಈ ರೀತಿಯಾಗಿ ಮಧ್ಯ ರಸ್ತೆಲೇ ಇನ್ನೊಂದಷ್ಟು ಟ್ರಾಫಿಕ್ ಹೆಚ್ಚಾಗೋ ರೀತಿಯಾಗಿ ಕೋತ್ ಕೋತಿ ಥರ ಆಡಿದ್ರೆ ಅಫ್ಕೋರ್ಸ್ ಹೀಗೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಕೈ ಕಾಲು ಕಟ್ ಹಾಕಿ ಈಗ ಸಂತೋಷ್ನನ್ನ ಬಂಧಿಸಿದ್ದಾರೆ ಪೊಲೀಸ್ನವರು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಿರಿಕಿರಿಯನ್ನ ಮಾಡ್ತಾ ಇದ್ದಾನೆ ಸಂತೋಷ್ ಅಂತ ಹೇಳಿ. ಮಾನಸಿಕ ಸ್ಥಿಮಿತ ಕಳ್ಕೊಂಡಂತೆ ಕಾಣಿಸ್ತಾ ಇದ್ದಪ್ಪ ಈ ವ್ಯಕ್ತಿ.